ಎಲ್ರಿಗೂ ನಮಸ್ಕಾರ ನಮ್ಮ ಕರೆಗೆ ಒಬ್ಬಟ್ಟು ಬಂದಿರೋ ಎಲ್ಲ ಪತ್ರಕರ್ತ ನನ್ನ ಅಣ್ಣ ತಮ್ಮಂದರಿಗೆ ಸ್ವಾಗತ ಕೋರ್ತಾ ಬುಧವಾರ ಆರನೇ ತಾರೀಕು ಒಂದು ಸಾಮೂಹಿಕ ಶ್ರೀಮಂತ ಆರೋಗ್ಯ ಅರಿವು ಮತ್ತು ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಟಿ ಬಿ ಜಯಚಂದ್ರ ಸಾಹೇಬ್ರವರ ಹುಟ್ಟು ಹಬ್ಬದ ಅಂಗವಾಗಿ ಇದನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ ಶ್ರೀ ಶ್ರೀ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಮತ್ತು ಜೈಚಂದ್ರ ಅಭಿಮಾನಿ ಬಳಗದಿಂದ ಸೇರಿ ಶ್ರೀಮಂತ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ ತಾಲೂಕಲ್ಲಿ ಎಲ್ಲ ಗರ್ಭಿಣಿ ಮಹಿಳೆಯರು ಅವರಿಗೆ ಆರೋಗ್ಯದ ಅರಿವು ಮೂಡಿಸೋದು ಅದರಲ್ಲಿ ಕಾರ್ಯಕ್ರಮದಲ್ಲಿ ಅವರಿಗೆ ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋದು ಮತ್ತೆ ಮಡಿಲು ತುಂಬೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ ತಾಲೂಕಿನಾದ್ಯಂತ ಎಲ್ಲ ಕಡೆ ಹೇಳಿದೀವಿ ಎಲ್ಲ ಗರ್ಭಿಣಿ ಸ್ತ್ರೀಯರು ಈಗಾಗಲೇ ನಮ್ಮ ಹತ್ರ ಆರುನೂರ ಎಂಬತ್ತು ಜನ ಪಟ್ಟಿಯಲ್ಲಿ ಇದ್ದಾರೆ ಆರರಿಂದ ಒಂಬತ್ತನೇ ತಿಂಗಳವರೆಗೂ ಇರುವಂತ ಗರ್ಭಿಣಿ ಮಹಿಳೆಯರನ್ನೆಲ್ಲ ಆಹ್ವಾನ ಮಾಡಿದೀವಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅನ್ನೋದೇ ಈ ಕಾ ಈ ಪ್ರೆಸ್ ಮೀಟ್ನ ಉದ್ದೇಶ ಈಗಾಗಲೇ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಮತ್ತೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಶೋಭಾ ನಾಗರಾಜರವರು ಈಗಾಗಲೇ ಹೇಳದಂತೆ ಶ್ರೀ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಮತ್ತು ಶ್ರೀ ಟಿ ಬಿ ಜಯಚಂದ್ರ ಸಾಹೇಬರ ಅಭಿಮಾನಿ ಬಳಗ ಸಿರ ಇವರು ವತಿಯಿಂದ ಏನು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಮತ್ತು ಆರೋಗ್ಯ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇದರ ಅಂಗವಾಗಿ ನಾವು ಈಗಾಗಲೇ ಗರ್ಭಿಣಿ ಅರ್ಹ ಗರ್ಭಿಣಿ ಮಹಿಳೆಯರನ್ನ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಉಪಕೇಂದ್ರದ ಹಂತದಲ್ಲಿ ಗುರುತಿಸಿ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆತರಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ ಇದಕ್ಕೆ ಸಂಪರ್ಕಿಸಬೇಕಾದಂತಹ ಒಂದು ಸದಸ್ಯರ ಪಟ್ಟಿಯನ್ನು ಸಹಿತ ಈಗಾಗಲೇ ಗರ್ಭ ಗರ್ಭಿಣಿಯರಿಗೆ ತಲುಪಿಸಲಾಗಿದೆ ಜೊತೆಗೆ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಒಂದು ಕಲಾ ತಂಡದಿಂದ ಗಂಡಾಂತರ ಗರ್ಭಾವಸ್ಥೆ ಮತ್ತು ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಮತ್ತು ನವಜಾತ ಶಿಶುಗಳ ಆರೈಕೆಯ ಸಂಬಂಧ ಒಂದು ಜಾಗೃತಿ ಮತ್ತು ಅರಿವನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ನಾಟಕ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ ತದನಂತರ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಗರ್ಭಿಣಿ ಮಹಿಳೆಯರ ಆರೈಕೆಯದ ಬಗ್ಗೆ ಹೀಗೆ ಅವರು ತಮ್ಮ ಗರ್ಭಾವಸ್ಥೆಯಲ್ಲಿ ಪಾಲನೆ ಪೋಷಣೆಯನ್ನು ಮಾಡಬೇಕು ಮತ್ತು ಗಂಡಾಂತರ ಏನು ಅದರ ಬಗ್ಗೆ ಹೆಚ್ಚಿನ ಆರೋಗ್ಯ ತಿಳುವಳಿಕೆಯನ್ನು ಮೂಡಿಸೋ ನಿಟ್ಟಿನಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದು ಆರೋಗ್ಯ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ತದನಂತರ ಅವರಿಗೆ ಮಡಿಲು ತುಂಬುವ ಕಾರ್ಯಕ್ರಮ ಮತ್ತು ಶ್ರೀ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ವತಿಯಿಂದ ಒಂದು ಉಡುಗೊರೆಯನ್ನು ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ ತದನಂತರ ಅವರಿಗೆ ಊಟದ ವ್ಯವಸ್ಥೆಯನ್ನು ಸಹಿತ ಹಮ್ಮಿಕೊಳ್ಳಲಾಗಿದೆ ಜೀನಿ ಸಂಸ್ಥೆಯ ದಿಲೀಪ್ ರವರು ಮತ್ತು ರಾಘವೇಂದ್ರ ಸ್ಟೋರ್ನ ರಾಘವೇಂದ್ರ ರವರು ಈ ಒಂದು ಊಟದ ವ್ಯವಸ್ಥೆಯ ಸಹಕಾರವನ್ನು ನೀಡಿದ್ದಾರೆ ಹೀಗೆ ಮತ್ತೆ ಅವ್ರಿಗೆ ಒಟ್ಟಾರೆಯಾಗಿ ಗರ್ಭಾವಸ್ಥೆಯ ಬಗ್ಗೆ ಇರತಕ್ಕಂಥ ತಪ್ಪು ಕಲ್ಪನೆಗಳು ಅಪನಂಬಿಕೆಗಳು ಕಳವಳಗಳು ಆತಂಕಗಳನ್ನು ನಿವಾರಣೆ ಮಾಡಿ ಅವರಲ್ಲಿ ಒಂದು ಮನಸ್ಥೈರ್ಯವನ್ನು ತುಂಬಬೇಕು ಮತ್ತು ಅವರ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋ ನಿಟ್ಟಿನಲ್ಲಿ ತಿಳುವಳಿಕೆಯನ್ನು ಮೂಡಿಸಿ ಅವರು ಸುರಕ್ಷಿತವಾದಂಥ ತಾಯ್ತನವನ್ನು ಹೊಂದಬೇಕು ಸುರಕ್ಷಿತವಾದ ತಾಯಿ ಮತ್ತು ಮಗುವನ್ನು ಅವರು ಹೊಂದಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಈ ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾದಂತ ಸಹಕಾರವನ್ನ ಇದ್ದೀವಿ ಈಗಾಗಲೇ ಆಯೋಜಕರು ಈ ಒಂದು ನಮ್ಮ ಗರ್ಭಿಣಿ ಮಹಿಳೆಯರನ್ನ ಕರ್ತರಲಿಕ್ಕೆ ಬಸ್ನ ವ್ಯವಸ್ಥೆಯನ್ನು ಸಹಿತ ಕಲ್ಪಿಸಿಕೊಟ್ಟಿದ್ದಾರೆ ಅವ್ರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ ಅದರ ಜೊತೆಗೆ ಇಲ್ಲಿ ತದನಂತರ ಕಾರ್ಯಕ್ರಮದ ನಂತರ ಬಸ್ಗಳು ಅಹ್ ಅವುಗಳನ್ನ ಅವರ ಸ್ವಸ್ಥಾನಗಳಿಗೆ ಕರ್ಕೊಂಡು ವಾಪಸ್ ಮರಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದಾರೆ ಅದಕ್ಕೋಸ್ಕರ ಶ್ರೀ ಚೌಟಿ ಶ್ರೀ ಚೌಡೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಮತ್ತು ಶ್ರೀ ಟಿ ವಿ ಜಯಚಂದ್ರ ಸಾಹೇಬರ ಅಭಿಮಾನಿ ಬಳಗ ಸಿರ ಇವರಿಗೆ ನಮ್ಮ ಇಲಾಖೆಯ ವತಿಯಿಂದ ಹೃತ್ಪೂರಕವಾದಂತಹ ಧನ್ಯವಾದಗಳನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಹರ್ಪಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಶ್ರೀ ಚೌಡೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಶ್ರೀ ಟಿ ವಿ ಜಯಚಂದ್ರ ಸಾಹೇಬರ ಅಭಿಮಾನಿಗಳ ಬಳಗ ಶಿರಾ ಇವರ ವತಿಯಿಂದ ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಶಿರಾ ಇಲ್ಲಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಮತ್ತು ಆರೋಗ್ಯ ತಪಾಸಣೆ ಗರ್ಭಿಣಿಯರಿಗೆ ಮತ್ತು ಆರೋಗ್ಯ ಅರಿವು ಕಾರ್ಯಕ್ರಮವನ್ನು ಈ ಟ್ರಸ್ಟು ಮತ್ತು ಅಭಿಮಾನಿ ಬಳಗದವರು ಇಟ್ಕೊಂಡಿದ್ದಾರೆ ಇದರ ಒಂದು ಸದುದ್ದೇಶವನ್ನು ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗರ್ಭಿಣಿ ಮಹಿಳೆಯರು ಪಡ್ಕೊಳ್ಬೇಕು ಅಂತ ಈ ಮೂಲಕ ತಾನು ನಾನು ಕೋರ್ಕೊಳ್ತೇನೆ ಇದರ ಉದ್ದೇಶ ಒಂದೇ ಗರ್ಭಿಣಿ ಮಹಿಳೆಯರಿಗೆ ಆರು ತಿಂಗಳಿಂದ ಒಂಬತ್ತು ತಿಂಗಳಿರ್ತಕ್ಕಂಥ ಗರ್ಭಿಣಿ ಗರ್ಭಿಣಿ ಮಹಿಳೆಯರಿಗೆ ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮ ಮಾಡಿ ಅವರಿಗೆ ಅಮೂಲಾಗ್ರವಾದ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿ ಅವರಿಗೆ ಗರ್ಭಿಣಿಯರು ಬಾಣಂತಿಯರು ಮತ್ತು ಮಕ್ಕಳನ್ನು ಹೇಗೆ ಯಾವ ರೀತಿ ನಾವು ಪೋಷಿಸಬೇಕು ಅನ್ನೋದ್ರ ಬಗ್ಗೆ ಆರೋಗ್ಯ ಅರಿವು ಕೂಡ ಸಂಪನ್ಮೂಲ ವ್ಯಕ್ತಿಗಳಿಂದ ನಡೆಯುತ್ತೆ ಈ ಒಂದು ಕಾರ್ಯಕ್ರಮದ ಒಂದು ಉಪಯೋಗವನ್ನು ಎಲ್ಲ ಗರ್ಭಿಣಿ ಮಹಿಳೆಯರಿಗೆ ನಾವು ತಲುಪಿಸಿ ಅವರನ್ನು ಅವತ್ತಿನ ದಿವಸ ಆ ಕಾರ್ಯಕ್ರಮಕ್ಕೆ ಹಾಜರಾಗಿ ಆ ಕಾರ್ಯಕ್ರಮದ ಒಂದು ಏನು ಸೀಮಂತ ಕಾರ್ಯಕ್ರಮ ಇರುತ್ತೆ ಮತ್ತು ಆರೋಗ್ಯ ತಪಾಸಣೆ ಇರುತ್ತೆ ಇದನ್ನು ಪಡ್ಕೊಳ್ಳೋ ಪಡ್ಕೊಳ್ಳೋದಕ್ಕೆ ಯಾವ್ಯಾವ ರೀತಿ ನಾವು ಅವರನ್ನು ಈ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಡ್ಬೇಕು ಅನ್ನೋದನ್ನು ನಾವೆಲ್ಲ ಈಗಾಗಲೇ ಕುಳಿತುಬಿಟ್ಟು ಚರ್ಚೆ ಮಾಡಿದ್ದೇವೆ ಇದರಲ್ಲಿ ಮುಖ್ಯವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲಿ ಇರ್ತಕ್ಕಂಥ ಆರೋಗ್ಯ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಅವರಿಗೆ ಅವರ ಊರಿನಲ್ಲಿರ್ತಕ್ಕಂಥ ಎಲ್ಲ ಗರ್ಭಿಣಿ ಮಹಿಳೆಯರನ್ನು ಅವತ್ತು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದು ಆ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಉಪಯೋಗಗಳನ್ನು ಪಡೆದುಕೊಂಡು ಅರಿವು ಕಾರ್ಯಕ್ರಮವನ್ನು ಅವರಿಗೆ ಅಚ್ಚುಕಟ್ಟಾಗಿ ಕೂತ್ಕೊಂಡು ಕೇಳೋದ್ರ ಮೂಲಕ ಮತ್ತು ಆರೋಗ್ಯ ತಪಾಸಣೆ ಮಾಡಿಸೋದ್ರ ಮೂಲಕ ಈ ಕಾರ್ಯಕ್ರಮದ ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತ ನಾವೆಲ್ಲ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಕಾರ್ಯಕರ್ತರಿಗೆ ಈಗಾಗಲೇ ಅವರ ಒಂದು ತಂಡವನ್ನು ತಂಡವನ್ನು ರಚಿಸಿ ಅವತ್ತಿನ ದಿನ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರ ಒಂದು ಉದ್ದೇಶ ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾವೆಲ್ಲರೂ ರೂಪುರವೇಷ್ಯ ಮಾಡಿದ್ದೇವೆ ಈ ಮೂಲಕ ನಾನು ಸಾರ್ವಜನಿಕರಿಗೆ ತಿಳಿಪಡಿಸೋದೇನಂತಂದರೆ ಕೋರಿಕೆ ಕೋರ್ಕೊಳ್ಳೋದೇನಂತಂದರೆ ಈ ಕಾರ್ಯಕ್ರಮದ ಉದ್ದೇಶಗಳನ್ನು ಮತ್ತು ಆರೋಗ್ಯ ತಪಾಸಣೆಯನ್ನು ಪಡ್ಕೋಬೇಕಾಗಿರ್ತಕ್ಕಂಥ ಎಲ್ಲ ಗರ್ಭಿಣಿಯರಿಗೆ ಈ ಮೂಲಕ ನಾನು ತಿಳಿಸ್ ತಿಳಿಸೋದೇನಂತಂದರೆ ತಾವು ಆಗ ಅವತ್ತಿನ ದಿವಸ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಒಂದು ಸದು ಸದುದ್ದೇಶವನ್ನ ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಇನ್ನೊಮ್ಮೆ ಈ ಮೂಲಕ ಕೋಳ್ಕೊಳ್ತೇನೆ